Hi friends, welcome back to serial Sante. ಶನಿವಾರದ ಸಂಪೂರ್ಣ ಸಂಚಿಕೆ ಆಸೆ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ರೋಹಿಣಿ ಮನೋಜ್ ಇಬ್ಬರು ಆಚೆ ಹೋಗಿ ಬರ್ತಾ ಇರಬೇಕಾದ್ರೆ ರೋಹಿಣಿ ಕಾಲು ನೋವು ಅಂತ ಹೇಳ್ತಾಳೆ. ಹಾಗೆಯೇ ಹೆಂಡ್ತಿನ ಮನೆ ಒಳಗಡೆವರೆಗೂ ಎತ್ಕೊಂಬರ್ತಾನೆ. ಅದನ್ನು ನೋಡಿದ ಶಾಂತಿನ ನೋಡಿದ ತಕ್ಷಣ ಸಡನ್ನಾಗಿ ಇಳಿಸ್ಬಿಡ್ತಾನೆ. ಆಗ ಅಯ್ಯೋ ನಿಧಾನವಾಗಿ ಇಳಿಸೋ, ರೋಹಿಣಿಗೆ ನೋವಾಗುತ್ತೆ ಅಂತ ಹೇಳ್ತಾನೆ. ಈಗ ಬಂದ್ರೆ ಕೂತ್ಕೊಳ್ಳಿ ಬರ್ತೀನಿ ಅಂತ ಹೇಳಿ ಹಾಲು ತರೋದಕ್ಕೆ ಅಂತ ಹೋಗಿ ಮೀನನ್ನು ಕೇಳ್ತಾಳೆ, ಇಲ್ಲಿ ಹಾಲು ಬಾಟ್ಲಿ ಪ್ಲಾಸ್ಕ್ ಇಟ್ಟಿದ್ನಲ್ಲ ಎಲ್ಲಿ ಅಂತ. ನೀನೇ ಕುಡಿದ್ಬಿಟ್ಟ ಇಲ್ಲ ಅತ್ತೆ ಅಲ್ಲೇ ಇದೆ ನೋಡಿ ಅಂತ ಹೇಳಿ ಹಾಲು ಗ್ಲಾಸ್ಗೆ ಹಾಕಬೇಕಾದ್ರೆ ಅವಾಗ ಹೇಳ್ತಾಳೆ, ಅವಳು ಕಷ್ಟಪಟ್ಟು ಬಂದಿದ್ದಾಳೆ ಆಚೆ ಹೋಗಿ ಇಬ್ಬರೂ, ನಿನ್ನಂಗೆ ಫ್ರೀಯಾಗಿ ಮನೇಲಿ ಕುತ್ಕೊಂಡು ತಿನ್ಕೊಂಡಿರೋದಿಲ್ಲ ಅಂತ ಹೇಳಿ ಅವಮಾನ ಮಾಡಿ ಅಲ್ಲಿಂದ ಹೋಗ್ತಾಳೆ. ಹೋಗಿ ಹಾಲು ಕೊಡ್ತಾಳೆ, ತಗೋಮ್ಮ ಇದು ನೀನೇ ಫುಲ್ಲಾಗಿ ಕುಡಿಬೇಕು, ಇದಕ್ಕೆ ಬಂದು ನಾನು ಬಾದಾಮಿ ಎಲ್ಲ ಹಾಕಿದ್ದೀನಿ ಅಂತ ಹೇಳ್ತಾಳೆ. ಹಾಗೆ ಮನೋಜ್ಗೆ ಹೇಳ್ತಾಳೆ, ಮನೋಜ್ ಕುಡಿ ಅಂದರೆ ಬೇಡ ನನಗೆ, ಅವನಿಷ್ಟೊತ್ತಿನಲ್ಲಿ ಹಾಲು ಕುಡಿಯಲ್ಲಮ್ಮ, ಕಾಫಿ ಕುಡಿಯೋದು, ನಾನು ಕಾಫಿ ಮಾಡ್ಕೊಂಬರ್ತೀನಿ ಅಂತ. ತಗೋ ಮನೋಜ್ ಅಂದರೆ ಬೇಡ ನನಗೆ, ನೀನು ಕುಡಿ ಅಂತ ಹೇಳ್ತಾನೆ. ಅಷ್ಟರೊಳಗಾಗಿ ಸೂರ್ಯ ಬರ್ತಾನೆ. ಸೂರ್ಯ ಬಂದು ಕುಡಿದ್ಬಿಟ್ಟು ಬಂದು ಒಳಗಡೆ ಬಂದಿದ್ದ ತಕ್ಷಣ ಮುಖ ಎಲ್ಲ ಒಂಥರ ಮಾಡ್ಕೊತಾರೆ ಶಾಂತಿನೂ ಮನೋಜು. ಹಾಗೆಯೇ ಮೀನಾ ಕಷ್ಟ ನೋಡಿ ಸ್ವಲ್ಪ ನಗಿತಾ ಇರ್ತಾರೆ, ಒಳಗೊಳಗೆ ಖುಷಿ ಪಡ್ತಾ ಇರ್ತಾರೆ. ಆದರೆ ಸೂರ್ಯ ಬಂದಿದ್ದ ತಕ್ಷಣ ಮೀನಾ ಹಿಡ್ಕೊಳಕ್ಕೆ ಹೋದರೆ ಒಪ್ಪೋದೇ ಇಲ್ಲ, ಬಿಡೆ ನೀನು ನನ್ನ ಕೈ ಬಿಡೆ ಅಂತ. ಆಗ ಸೂರ್ಯ ಹತ್ರ ಹೋಗಿ ಮನೋಜನ್ಗೆ ನೀನು ಹಾಕಿರೋ ಬಟ್ಟೆ ನಂದು ಅಂತ ಎಲ್ಲ ಹೇಳ್ತಾ ಇರಬೇಕಾದ್ರೆ ತಳ್ಳಿಬಿಡ್ತಾರೆ. ಆದರೆ ಎಷ್ಟೇ ಮೀನಾ ಬಲವಂತ ಮಾಡಿ ಒಳಗಡೆ ಕರೆದ್ರೂ ಅವನು ಹೋಗೋದಕ್ಕೆ ರೆಡಿನೇ ಇರೋದಿಲ್ಲ. ಆಗ ಡೈಲಿ ಹೀಗೆ ಕುಡ್ಕೊಂಬರ್ತಾರ ಅತ್ತೆ ಅಂತ ರೋಹಿಣಿ ಕೇಳಿದಾಗ, ನೋಡ್ತಾ ಇದೆಯಲ್ಲಮ್ಮ ಇದೇ ಇವನ ಅವತಾರ, ಇವನ ಬಾಳು ಅಂತ ಕೂಡ ಹೇಳ್ತಾರೆ.
Received Paytm payment of 45 rupees.
ಹಾಗೆಯೇ ಏನು ಹೇಳಿದ್ರೂ ಕೇಳೋದು ಕೂಡ ಇಲ್ಲ. ಹಾಗೆ ಇವನು ಬರೀ ಓದಿದಾನೆ ಅಷ್ಟೇ, ಇವನ ಬಗ್ಗೆ ನಿನಗಿನ್ನ ಗೊತ್ತಿಲ್ಲ, ಅವತ್ತು ಮಂಟಪದಿಂದ ನೀನು ಓಡೋಗ್ಬಿಟ್ಟೆ ಅಲ್ವಾ ಅಂತ ಹೇಳೋಷ್ಟರೊಳಗಾಗಿ ಬಿಕ್ಕಳಿಕೆ ಬಂದ್ಬಿಡುತ್ತೆ. ಬಿಕ್ಕಳಿಕೆ ಬಂತು ಅಂತ ನೀರು ಕುಡಿಯೋದಕ್ಕೆ ಅಂತ ಹಾಲು ತೊಗೊಂಬಿಡ್ತಾನೆ. ಅದನ್ನು ಕೈಯೆಲ್ಲ ಹಾಕಿ ಕಲಿಸ್ತಾ ಇರಬೇಕಾದ್ರೆ ಛೀ ಗಲೀಜು ಅಂತ ಕೂಡ ಹೇಳ್ತಾರೆ ಮನೆಯವರೆಲ್ಲ. ಆಗ ಅದನ್ನು ನೋಡಿದ ಮೀನಾಗೆ ತುಂಬ ಸಂಕಟ ಆಗ್ತಾ ಇರುತ್ತೆ. ಆದರೆ ಹೇಳ್ಕೊಳಕ್ಕಾಗದಿರೋಷ್ಟು ದುಃಖ ಇರುತ್ತೆ ಅವಳಿಗೆ. ಅದನ್ನು ಕುಡಿದ್ಬಿಡ್ತಾನೆ. ಆಗ ಸೂರ್ಯನಿಗೆ ಶಾಂತಿ ಬೈತಾಳೆ, ಅದು ನನ್ನ ಸೊಸೆಗೆ ಅಂತ ಕುಂಕುಮ ಹೂವು ಎಲ್ಲ ಹಾಕಿ ಮಾಡಿದ್ದೆ, ಅದನ್ನು ಕುಡಿದ್ಬಿಟ್ಟಲ್ಲೋ ನೀನು ಅಂತ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದನ್ನು ನಾನು ಸಂಪಾದನೆ ಮಾಡಿರೋದು, ನಿನ್ನ ಮಗನ ಹೆಸರಲ್ಲಿ ಬರೀ ಡಿಗ್ರಿ ಇದೆ ಅಷ್ಟೇ, ನಾನು ಇವನು ಹಾಕ್ತಾರೋ ಶರ್ಟಿಂದ ಹಿಡಿದು ಚಟ್ನಿ ಪೌಡರು ದೋಸೆ ಎಲ್ಲದೂ ನನ್ನದೇ ಕಾಸು, 1 ರೂಪಾಯಿ ಸಂಪಾದನೆ ಮಾಡಿಲ್ಲ ಅಂತ ಹೇಳಿ ಇವನ ಬಗ್ಗೆ ನಿಮ್ಗಿನ್ನ ಗೊತ್ತಿಲ್ಲ, ಹೊಸ ಸೊಸೆ, ಇವನ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಳ್ದೆ ಮದುವೆ ಆಗಿದೆಯಾ ಅಂತ ಹೇಳೋಕೆ ಹೋಗ್ತಾನೆ. ಆದರೆ ಅದೇ ಟೆನ್ಷನಲ್ಲಿ ಮನೋಜ್ ಮತ್ತು ಶಾಂತಿ ಇಬ್ಬರೂ ತಡೆಯೋದಕ್ಕೆ ಅಂತ ಟ್ರೈ ಮಾಡ್ತಾರೆ, ಆಗೋದೇ ಇಲ್ಲ. ಅಷ್ಟರೊಳಗಾಗಿ ರಂಗನಾಥ್ ಅವ್ರು ಕೂಡ ಮನೆಗೆ ಬರ್ತಾರೆ. ಮಗ ಮಾಡ್ತಾರೋ ಅದನ್ನೆಲ್ಲ ನೋಡಿ ತುಂಬ ಬೇಜಾರಾಗ್ತಾರೆ. ಆಗ ಹತ್ರ ಹೋಗಿ ಕೇಳ್ತಾರೆ, ನೀನು ಕುಡಿಯೋದು ಬಿಟ್ಟಿದ್ದೆ ಅಲ್ವಾ, ಯಾಕೋ ಇವಾಗ ಕುಡ್ಕೊಂಬಂದೆ ಅಂತ ಹೇಳಿದ್ರೆ, ಇವರೆಲ್ಲ ನನ್ನ ಕುಡ್ಕ ಅಂತ ಇದ್ದಾರಪ್ಪ, ಇವ್ರು ಹಾಲು ಕುಡಿದ್ಬಿಟ್ಟೆ ನಾನು, ಅದಕ್ಕೆ ಕುಡ್ಕ ಅಂತ ಇದ್ದಾರೆ, ನನ್ನ ಮನಸ್ಸಿಗೆ ಬೇಜಾರಾಗಿತ್ತು, ಅದಕ್ಕೆ ಸ್ವಲ್ಪ ಕುಡ್ಕೊಂಬಂದೆ ನನ್ಗೆ ಅಂತ ಹೇಳ್ತಾನೆ. ಆದರೆ ಕೂಡ ಅವಳ ಮುಖ ನೋಡು, ಅವಳ ಮುಖ ನೋಡಿ ಆದರೂ ನೀನು ಕುಡಿಯೋದು ಬಿಡಬೇಕು ತಾನೇ, ಯಾಕೋ ಹಿಂಗೆ ಮಾಡ್ತಾ ಇದೀಯಾ ಅಂದರೆ, ಆಗ ಶಾಂತಿ ಮತ್ತು ಮನೋಜನ ಮತ್ತು ರೋಹಿಣಿನ ಇಬ್ಬರನ್ನೂ ಒಳಗಡೆ ಕರ್ಕೊಂಡು ಹೋಗ್ಬಿಡ್ತಾಳೆ, ನೀವು ನಡೀರಿ ಅಂತ. ಹೋಗಿ ರೂಮ್ ಬಾಗ್ಲು ಹಾಕ್ಕೊಳ್ಳಿ, ಆದರೆ ಸತ್ಯ ಸೆರಗಲ್ಲಿರೋ ಕೆಂಡದಿದ್ದಂಗೆ ಅದು ಯಾವತ್ತೂ ಇರೋದಿಲ್ಲ, ಅದು ಈಚೆ ಬಂದೇ ಬರುತ್ತೆ ಅಂತ ಹೇಳ್ತಾನೆ. ಆಗ ರೋಹಿಣಿ ಸ್ವಲ್ಪ ಶಾಕ್ ಆಗ್ತಾಳೆ, ಇನ್ನೇನು ಅಂತ ಸತ್ಯ ಮುಚ್ಚಿಟ್ಟಿದ್ದಾರೆ ಇವರು ಅಂತ. ಅಷ್ಟರೊಳಗಾಗಿ ಅವ್ರನ್ನ ಒಳಗೆ ಕಳಿಸ್ಬಿಟ್ಟು ಬಂದು, ನೋಡ್ರಿ ನನ್ನ ಹೊಸ ಸೊಸೆ ಮುಂದೆ ಎಷ್ಟೆಲ್ಲ ಅವಮಾನ ಮಾಡ್ತಾ ಇದ್ದಾನೆ ನಿನ್ನ ಮಗ ಅಂದರೆ, ರಂಗನಾಥ್ ಅವರು ಜೋರಾಗಿ ಗದರ್ತಾರೆ, ಹೋಗು ನೀನು ಇಲ್ಲಿಂದ first ಹೋಗ್ತಾ ಇರು ಅಂತ ಗದರ್ತಾರೆ.
Received Paytm payment of 30 rupees.
ಆದರೆ ಸೊ ಹಾಗೆ ನಿಂತ್ಕೊಂಡೇ ಇರ್ತಾಳೆ. ನಿಂಗೆ ಒಂದು ಸತಿ ಹೇಳಿದ್ರೆ ಅರ್ಥ ಆಗಲ್ವಾ ಅಂತ ಹೇಳಿ ಕಳಿಸ್ಬಿಟ್ಟು ಮಗನಿಗೆ ಯಾಕೋ ಹಿಂಗೆ ಮಾಡ್ತಾ ಇದೀಯಾ, ಏನಾಗಿದೆಯೋ ನಿನಗೆ ಅಂತ ಎಲ್ಲ ಹೇಳಿದ್ರೆ, ನನಗೆ ದುಃಖ ಆಗ್ತಾಯಿದೆಪ್ಪ, ನನ್ನ ಜೀವನ ಹಾಳು ಮಾಡಿಬಿಟ್ಲು, ನನಗೆ ಸತ್ಯ ಹೇಳ್ದೆ ಹಾಳು ಮಾಡಿಬಿಟ್ಲು ಅಂತ ಹೇಳಿ ಮೀನನ್ನ ದೂರ್ತಾನೆ ಇರ್ತಾನೆ. ಆದರೆ ಬೆಳಗ್ಗೆಗೆ ಅವರಪ್ಪ ಮೀನ ಕೇಳೋ ಒಂದೊಂದು ಪ್ರಶ್ನೆಗೂ ಅವನ ಹತ್ರ ಉತ್ತರ ಇರೋದಿಲ್ಲ. ಅವರಪ್ಪ ಅವಾಗ ಹೇಳ್ತಾರೆ, ಈಗಾದರೂ ನಿನಗೆ ಗೊತ್ತಾಗಿದೆ ಅಲ್ವಾ, ನಿಂದೇ ತಪ್ಪು ಅಂತ ಹೇಳ್ತಾರೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. Thank you so much. Bye bye.